ಸರಿ, ಇನ್ನೊಂದು ಸರಿ ರೆಡಿ. ಏ ಮೋನಾ, ರಿಯಾಕ್ಷನ್. ಹಂಗೆ ಒಂದ್ಸರಿ ಡೌನ್ ಮಾಡೋದು ಬಟ್ಟೆಗೆಲ್ಲ ಮೋನಾ. ಇಲ್ಲಿ ಕೇಳ್ಕೊ. ಬಿಡ ಬಿಡ, ಹೋಯ್ತು ಬಾ. ಏ ಬಾ.
ರೆಡಿ ಇದೆ ಅದು ಗನ್ನಿಗೆ ಬುಲೆಟ್ ಹಾಕ್ಬಿಟ್ಟು ಪ್ಯಾಂಟಿಗೆ.
ಓಡ್ತಾನ ಈಗ ಇಲ್ಲ.
ಹೆಂಗೆ ನೋಡ್ಬೇಕು ಈಗ ಹೆಂಗೆ.
ವಿಡಿಯೋ ಮಾಡು, ವಿಡಿಯೋ ಮಾಡು, ದುಡ್ಡು ಬರುತ್ತೆ ಇಪ್ಪತ್ತೈದು ಸಾವಿರ.
ನೀವು ಯಾವುದೋ ಒಂದು ಮಾಡಿಬಿಟ್ರಲ್ಲ, ಯೂಟ್ಯೂಬ್ ವರ್ಕ್ ಆಗಿಲ್ಲ.
ನಾವ್ಯಾವ್ದು ಮಾಡುದು? ನೀನೇ ಮಾಡ್ಲಲ್ಲ ಇವನೇ.
ಆ ಥರನೇ ಇವ್ರು ಕೊಡೋದು. ನೀಟಾಗಿ ಯಾರು ಕೊಡಲ್ಲ, ಮ್ಯಾಟ್ರನ್ನು ಕೊಡಲ್ಲ.
ಅವನಿಗೆ ಹೇಳ್ತಿದ್ರೆ ಅವನೇ ಮರ್ಯಾದ.
ಹಾ, ಅವರು ಫಾರಿನ್ ಅಲ್ಲಿ ಇದ್ದಾರೆ.
ರೆಡಿ, ಕ್ಯಾಮ್ರಾ ರೆಡಿಯಾಗಿ. ರೆಡಿ.
ಅಲ್ಲಿ ಚೀಟಿ ಚೀಟಿ ಕೆಳಗ ಕಂಡಿರಿ ತೆಗಿ.
ಅವ್ರ ಮುಂದೆ ಬಂದಾಗ ಇನ್ಕ್ಲೂಡ್ ಮಾಡ್ತೀನಿ ಸರ್. ಪೊಲೀಸ್ನ ಈ ಕಡೆ ಕರ್ಕೊಳ್ಳಿ. ಈ ಕಡೆ ಬರಕ್ಕೆ ಹೇಳಿ.
ಫುಲ್ ಪ್ಯಾಕೇಜ್.
ಯಾವಾಗ ನೋಡಿ ಅದು ಇದೆಯಾ ಕೇಳಿಸ್ಕೊ ಸಾಕು. ಏ.
ಸಖತ್ತಾಗಿತ್ತು. ಅಲ್ಲೆಲ್ಲ ಬಿದ್ದು ಉಳ್ಳಾಡಿ ಹೋದ್ರು.
ಹಾಂ,
ಸೈಡ್ ಸೈಡ್ ಸೈಡ್.
ಅವರು ಇಲ್ಲ ಇಲ್ಲ, ರಿಯಲ್ ಪೊಲೀಸ್ ಅವರು.
ಹಿಂಗೆ ನೋಡ್ಕೊಂಡೆ, ಈಗ ತಲೆ ನೋಡಿದೆ, ಆ ಕೋಪ ಇನ್ನೊಂದ್ಸರಿ.
ಯಾಕೆ ಬಂದರೆ?
ನೀನು ಅದನ್ನ ಹತ್ತು ಸತಿ ಹೇಳಿ ನೀನು ಜಾಸ್ತಿ ಮಾಡಿ
ಕರೆಕ್ಟಾಗಿದೆ.
ಡೈರೆಕ್ಟ್ ಮಾಡೋಕ್ಕಿಂತ ಮುಂಚೆ.
ನಿಮ್ಮ ಕ್ಯಾಮ್ರಾ ಶೂಟ್ಗಳೆಲ್ಲ ಬೇಕು. ಬರಲಿಲ್ಲ ಅಂದ್ರೆ ನೆಮ್ಮದಿಯಾಗಿ ಸ್ಟಾರ್ಟ್ ಮಾಡ್ಕೊಂಡು
ನಮ್ಮ YouTube channel brand ambassador Ajit sir.
ಇಲ್ಲ ಅಣ್ಣ, ನನಗೆ ಭಯನೇ ಆಗೈತೆ. ಒಂದೇ ಸರಿ ಬೇಗ.
Ajit sir lady fans ಜಾಸ್ತಿ.
ಹಾಕ್ಬಿಟ್ರೆ ಬರಲ್ಲ ಚಿನ್ನ.
ಅಲ್ಲಿ
ಇದಾಕು.
ಇಲ್ಲ, ಸುಮ್ಮನೆ ಹಿಂಗೆ ಅನ್ಬಿಟ್ರೆ ಅದು ಡ್ರೈ.
ಹಾಗಾದ್ರೆ ನಿಮ್ಮ ಕೈ
ಒಪ್ಕೊಂಡೆ.
ನಮ್ಮ ಊರುಗಳಿಗೆ ಹೋದ್ರೆ ಅದೇ ಕೆಲಸ ನಮಗೆ, ಎಣ್ಣೆ ಕುಡಿಯೋದೇ ಕೆಲಸ.
ನಾಲ್ಕು ತಿಂಗಳು ಕುಡಿಯಂಗಿಲ್ಲ ಅವನು.
ಹಾಂ.
ಬೆಂಗಳೂರು ಕಳ್ಸಕ್ಕೆ ನಾಲ್ಕು ತಿಂಗಳು ಕುಡಿಯಂಗಿಲ್ಲ
ಕೊಡು ಕೊಡು.
ಯಾರು?
ರಂಗಣ್ಣ ಅಣ್ಣ ಚಚಪ್ಪ.
ನಾವು
ಲಡ್ಡು. ಬ್ರಷ್ ಕೊಡು ಒಂದು. ನಿನ್ ಮುಂದೆ ಹಂಗೆ ಹೋಯ್ತು ಇಲ್ಲಿ ಅದು ಬಿತ್ತು ಅನ್ನೋ ಥರ. ಓಕೆ, ಹುಷಾರು, ಆ ಲೆಂತನ್ನು ನೋಡ್ಕೊಂಡು ನಿಂತ್ಕೊಳ್ಳಿ ಇಬ್ರು. ರೆಡಿ, ನೀನು ಟೈಟ್ ಫೇಸು.
Ready sir.
Okay.
ಹಾಂ,
ಸರ್, ನಿಮ್ಮ ಬೇಡಿ ಎತ್ಬೇಕಾದ್ರೆ ಕೈ ಒಂಚೂರು ಹೊರಗಡೆ ಬರಲಿ ಸರ್, ಫೇಸ್ ಇನ್ನೊಂಚೂರು.
ತೀರಾ
ಹಾಂ, ಎಸ್ ಸರ್.
ಮಾಮ, ಆ ಆ ಒಡಿ ಒಡೆಯೋದು ನಿಂತಿದ್ದ ಜಾಗ ಸ್ಟಿಪ್ ಆಗಿರ್ಬೇಕದು. ನಿಂತಿದ್ದ ಜಾಗಲ ಹಂಗೆ ಎತ್ತಿ ಆ ಕೈ ಹಂಗೆ ಹೋಗಿ ಹಂಗೆ ಹೋದ್ರೆ ಎಲ್ಲೂ ಹೋಗಲ್ಲ, ಅದು ಕರೆಕ್ಟ್ ಸಿಂಕ್ ಆಗುತ್ತೆ. ಇದ್ರ ಮುಂದೆ ಅವ್ನ ಚೆಸ್ಟ್ ಮುಂದೆನೆ ಪಾಸ್ ಆಗುತ್ತೆ. ಅವಾಗ ಇನ್ನೊಂಚೂರು ಮುಂದೆ ಬೇಕಾ ಅವ್ನು ನಿನಗೆ? ಎತ್ಕೋ, ನಿನ್ನ ಕೈ ಸ್ಟ್ರೆಚ್ ಮಾಡ್ಕೋ.
ಇದೆ ಕಣ, ಇದೆ ಡಮ್ಮಿ.
ನನ್ನ ಕೈ ಬರೋದು ಇಷ್ಟು
ಇದಕ್ಕಲ್ಲ ಡಮ್ಮಿ ಇಲ್ಲೇ ಇದೆ, ಕೊಡ್ಸಪ್ಪ.
ನೋಡ್ಕೊ, ಈಗ ಇದೆಯಲ್ಲ
ತೋರಿಸ್ಕೊಡಪ್ಪ.
ಸಿಂಪಲ್.
ಅದು ನೀನು ಒಂದು ಚೂರು ಏನಾದ್ರು ಹಿಂದಕ್ಕೆ ಹೋಯ್ತು ಅಂದ್ರೆ ಇಷ್ಟುದ್ದ ಗ್ಯಾಪ್ ಆಗುತ್ತೆ. ಒಂದು ಇಂಚ್ ಮುಂದಕ್ಕೆ ಹೋಯ್ತು ಅಲ್ಲಿ ಕೊಟ್ಟೋಗುತ್ತೆ. ಅದಕ್ಕೆ ಸ್ಟಿಪ್ ಕೆಳಗಡೆ ಕಾಲ್ನ ಸ್ಟಿಪ್ ಬಿಡ್ಬೇಕು. ಯಾವತ್ತು ಆಕ್ಷನ್ ಹಂಗೆ ಎತ್ತ ಹಂಗೆ ಹಂಗೆ ಹೋಯ್ತು ಅಂದ್ರೆ ಹಂಗೆ ಹೋಗ್ಬೇಕು. ಸರಿ, ಅದು ಇದು ಜಂಪ್ ಹೊಡೆದು ಬಿಡ್ತಾರೆ ಕಣೋ. ಅದೇ ನಾನು ಯೋಚನೆ ಮಾಡ್ತಾ ಇರೋದು, ನೀನು ಕೊಟ್ಟರೆ ಏನೂ ಆಗಲ್ಲ ಇದು. Careful, careful.
Rolling.
Reaction.
ಕೈ ಒಂಚೂರು ಡೌನ್ ಸರ್, ಕೈ ಒಂಚೂರು ಡೌನ್ ಸರ್.
ಹಾಂ, ರಿಯಾಕ್ಷನ್.
ಹಾಂ,
ಖಾಲಿ ಲೇಟ್ ಮಾಡಕ್ಕೆ ಬೇಡ. ರಪ್ ರಪ್ ಹಂಗೆ ಹೋಗ್ಬೇಕದು.
Ready, rolling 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 rolling.
fraction ಸೆಕೆಂಡಲ್ಲಿ ರೆಡಿಗ. Reaction ಸರಿ. ರಿಯಾಕ್ಷನ್ ಚೆನ್ನಾಗಿಲ್ಲ. ರಿಯಾಕ್ಷನ್ ಏನು ಫಸ್ಟ್ ಹಂಗೆ ಹೋಗ್ಬೇಕಲ್ಲ ಅದು. Ready, ready, action.
Rolling rolling rolling.
Ready, reaction.
Okay.
Just ಕೆಳಗಡೆ ನೋಡ್ತೀಯ, ಅದು ಓಪನ್ ಆಗಿರುತ್ತೆ.
ಬಿತ್ತು ಅನ್ನೋ ಥರ.
ಈ ಚೆಸ್ಟ್ ತೋರ್ಸಕ್ ಹೋಗ್ಬೇಡ ನೀನು. Ready, camera,
Rolling rolling rolling.
ಕೈ ಒಂಚೂರು Down sir.
Reaction. ಖಾಲಿ.
Tight ಮಾಡ್ಕೊಂಡು ನಮ್ಮನ್ನ.
ಓ ಹೊಡೆದ.